ಅಂದಹಾಗೆ ಬೆಂಗಳೂರಿನ ಯಲಹಂಕ ಕ್ಷೇತ್ರದ ದೊಡ್ಡ ಬ್ಯಾಲಕೆರೆಯಲ್ಲಿರುವಂಥ ನವೀನ್ ಮತ್ತು ಸ್ನೇಹಿತರು ಎಲ್ಲರೂ ಕೂಡ ದರ್ಶನ್ ಅವರ ಅಪ್ಪಟ ಅಭಿಮಾನಿಗಳು. ದರ್ಶನ್ ಅವರು ಆದಷ್ಟು ಬೇಗ ಗುಣಮುಖರಾಗಿ ಹೊರಗೆ ಬರಲಿ ಅಂತ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ, ಅದೇ ರೀತಿ ಅವರು ಕಷ್ಟದಿಂದ ಹೊರಗೆ ಬರಲಿ ಅಂತ ಹೇಳಿ ದರ್ಶನ್ ಅವರ ಭಾವಚಿತ್ರವನ್ನು ಅಲ್ಲಿವರೆಗೂ ತೊಗೊಂಡೋಗಿರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ದರ್ಶನ್ ಅವರ ಅಭಿಮಾನಿಗಳಿಗೆ ಇದೇನಾದರೂ ನೋಡ್ತಿದ್ರೆ ಗೊತ್ತಾಗಿರುತ್ತೆ, ಇದು ಹೊಸದೇನಲ್ಲ. ಯಾಕೆ ಅಂತಂದರೆ ಪ್ರತಿ ಸಲ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋದಾಗೆಲ್ಲ ದರ್ಶನ್ ಅವರ ಅಭಿಮಾನಿಗಳು ಮೂವಿ ಪ್ರಮೋಟ್ ಮಾಡೋಕ್ಕೋ ಮತ್ತೊಂದು ಮಗದೊಂದಕ್ಕೋ ಈ ರೀತಿ ಅವರ ಭಾವಚಿತ್ರಗಳನ್ನ ತೊಗೊಂಡೋಗ್ತಾಯಿದ್ರು. ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಮೆರೀತಾಯಿದ್ರು. ಆದರೆ ಸ್ಪೆಷಲ್ ಈ ಸಲ ಏನು ಅಂತಂದರೆ ಅವರ ಆರೋಗ್ಯ ಚೆನ್ನಾಗಿರಲಿ, ಆದಷ್ಟು ಬೇಗ ಅವರು ಗುಣಮುಖರಾಗಲಿ ಬರಲಿ, ಅವರು ಕಷ್ಟದಿಂದ ಹೊರಗೆ ಬರಲಿ ಅಂತ ಪ್ರೇ ಮಾಡ್ತಿದ್ದೀರಲ್ಲ, ಇದಂತೂ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಅಂದಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾಳೆ ದರ್ಶನ್ ಅವ್ರದ್ದು ಕೇಸಿದೆ ಕೋರ್ಟಲ್ಲಿ, ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟದ್ದು. ನಾಳೆ ಬಹುಶಃ ವಾದ ಮಾಡ್ತಾರೆ ದರ್ಶನ್ ಅವರ ಪರ ವಕೀಲರು. ಸೊ ನಿಜವಾಗ್ಲೂ ಅದು ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಈಗಾಗಲೇ ದರ್ಶನ್ ಅವರು ಮಧ್ಯಂತರ ಜಾಮೀನಿನ ಮೇಲೆ BGS ಹಾಸ್ಪಿಟಲಲ್ಲಿ ಬೆನ್ನು ನೋವಿಗೆ ಸಂಬಂಧಪಟ್ಟಂತೆ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ಇನ್ನೇನೋ ಇನ್ನೂ ಒಂದಷ್ಟು ದಿನಗಳು ಬಾಕಿ ಇದೆ ಅವ್ರದ್ದು ಮಧ್ಯಂತರ ಜಾಮೀನು ಮುಗಿಯೋಕೆ. ಸೊ ಅದರಿಂದ ರೆಗ್ಯುಲರ್ ಬೇಲ್ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅವ್ರ ಲೈಫ್ಗೆ, ಅದು ಅವ್ರಿಗೆ ಸಿಗೋದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾಳೆ ವಾದ ಮಾಡ್ತಾರೆ ದರ್ಶನ್ ಅವರ ಪರ ವಕೀಲರು. ನೋಡಬೇಕು ಕೋರ್ಟಲ್ಲಿ ಏನೇನಾಗುತ್ತೆ ಅಂತ. ಆಮೇಲೆ ಮತ್ತಷ್ಟು ವೀಡಿಯೋಸ್ಗಳಿದೆ ಆಯಿತಾ, ನಾಳೆ ಕೋರ್ಟ್ ಕೇಸ್ದು ಆದಮೇಲೆ ಆ ವಿಡಿಯೋಸ್ಗಳನ್ನು ನಾನು ಮಾಡಿ ಅಪ್ಡೇಟ್ ಮಾಡ್ತೀನಿ. ಅಯ್ಯಪ್ಪ ದರ್ಶನಕ್ಕೆ ಹೋಗಿರೋರೆಲ್ಲ ಸುರಕ್ಷಿತವಾಗಿ ವಾಪಸ್ ಬರಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತೀನಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.